ಅದ್ಭುತ ಆದ ಆಟ ಕೊಂಡಗುಳಿ ಗ್ರಾಮದ ಕಬಡ್ಡಿ ಆಟಗಾರರಿಂದ. ಮಾಡಮ್ರಿ ಸದ್ಯ ಚೀಟಿ ಅದು ಅದಾವ ಏನೋ ಒಳಗ ಇನ್ನ ನಾಲ್ಕು ಅದಾವಿಲ್ಲ. ಹಾ, ವಡ್ಡೋಡಿಗೆ ಆಟ ವಡ್ಡೋಡಿಗೆ ಆಟಗಾರರು ಕೂಡ ಅದ್ಭುತವಾದಂತ ಆಟವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ. ಏನ್ ಅಂಜಿಕೆನೇ ಇಲ್ಲ ಲೋಮರ ಇವನಿಗೆ, ಹೊಡಿತಾರ ಹೊಡ್ಕೊಂಡು ಹೋಗ್ತಾರ ಅನ್ನೋದು. ಹದಿನೆಂಟು ನಂಬರ್ದವನಿಗೆ ಅದ್ಭುತವಾದಂತ ಆಟವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ ವಡ್ಡೋಡಿಗೆ ಗ್ರಾಮದ ಯುವಕರು. ಶಬಾಷ್, ತಗೋ ಈಗ ಏನ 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 ಅಂತಾರಲ್ಲ, ಎಗ್ ರೈಸ್ ಮಾಡ್ದಂಗ ಮಾಡ್ಲಕತ್ತೀರಲ್ಲ ಓಯಪ್ಪ. ಹಾ, ಇವ್ರು ನೋಡ್ರಿ, ಇವ್ರು ಇಸು ಮಂದಿ ಹೆಂಗದಾರ ಇವ್ರು. ಹೊಡ್ಕೊಂಡು ಬಂದೆ ಮತ್ತ ಬಸವ ಪಾಟೀಲ್ ಕೊಡುಗೆ.
ಏ ನೋಡಾಡ.
ಅದ್ಭುತವಾದ ಆಟವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ. ಏ ಏ ನಿಮ್ಮ ಏನ ಮೂರ್ ಮೂರ್ ಕೆಜಿ ಕಮ್ಮಿ ಇದ್ರೆ ಆಡ್ಬೇಕಿಲ್ಲ ನೀವು
ನೋಡಿ ಹೆಂಗ್ ಹೇಳ್ತಾನೆ.
ಅಣ್ಣ. ಏಟದು ಕೊಂಡಗುಳಿ ವೇಸು, ವಡ್ಡಡಿಗೆ ವೇಸು. ಎಸ್ ಲಾಟ್ ಮಾಡ್ರಿ. ಮೈಲಾರಿ ಮತ್ತು ತಾಳಿಕೋಟೆ ಮುಂದಿನ ತಂಡಗಳು ತಯಾರಿಯಲ್ಲಿ ಇರಬೇಕ್ರಿ. ಕೇವಲ ಐದು ನಿಮಿಷದಲ್ಲಿ ತಯಾರಿಯಲ್ಲಿದ್ದು ಮೈದಾನದಲ್ಲಿ ಬರಬೇಕು. ತಾಳಿಕೋಟೆ ಮತ್ತು ದೌಲ್ ಮಲಿಕ ಕಾಮಣಿಕೇರಿ. ಪದೇ ಪದೇ ಈ ಹೆಸರುಗಳನ್ನು ಕೂಗಕ್ಕಾಗಂಗಿಲ್ಲ. ತಾಳಿಕೋಟಿ ಮತ್ತು ದೌಲ್ ಮಲಿಕ್ ಕಾಮಣಿಕೇರಿ ಒಂದು ರೇಡ್ ಅನ್ನು ಮಾಡಿದ್ದಾರೆ ವಡ್ಡಡಿಗೆ ತಂಡದ ಆಟಗಾರರು ಕೊಂಡಗುಳಿ ಆಟಗಾರರನ್ನು. ಒಂದು ಪಾಯಿಂಟ್. ಶಬಾಷ್. ಅತ್ಯುತ್ತಮವಾದಂತ ಫುಟ್ವರ್ಕ್ ಹೊಂದಿದ್ದ ಕೊಂಡಗುಳಿ ಆಟಗಾರರು. ಸ್ವಲ್ಪ ಯಾಕೋ ಒಡ್ಡೊಡಿಗೆ ಗ್ರಾ ಒಡ್ಡೊಡಿಗೆ ಯುವಕರಲ್ಲಿ ಏನಿಲ್ಲ ಅಣ್ಣ, ನಿಮ್ ಬರೀ ಸಾಮರ್ಥ್ಯ ಅದ, ಏನು ನೀವು ಎದೆ ಕುಂದ್ಬೇಡ್ರಿ, ನಾ ನೀವು ನಿಮ್ ಕಡೆ ತಗೋಬಹುದು. ಹ್ಮ್ ಈಗ ಅತ್ಯುತ್ತಮವಾದಂತ ರೇಡು. ಶಬಾಷ್, ಹೌದು ಹುಲಿಗಳೇ, ಹೋದಾಗ ಒಂದು ಹೊಡ್ಕೊಂಬರ್ರಿ. ಅತ್ಯುತ್ತಮವಾದಂತ ರೇಡು ತಾಳಿಕೋಟೆ ಮತ್ತು ಕಾಮನ್ಕೇರಿ ದೌಲ್ ಮಲಿಕ.
ಏ
ಶಬಾಷ್, ಏನ ಗದ್ದಲ ಮಾಡಂಗ್ ಕಾಣ್ತಾರೆ ಇವರು ಒಡ್ಡೋಡಿಗೆವರು.
ಕಾಲ್ ಜಾರ್ತಂದ.
ಉತ್ತಮವಾದ raid zero seven zero seven ಉತ್ತಮವಾದ ರೇಡ್. ಏನು ಏನು ಹಿಂಗ್ ಮಾಡ್ಲಕತ್ತಿಲ್ಲ, ಇರ್ಲಿ. ಅತ್ಯುತ್ತಮವಾದಂತ ರೇಡು ಮತ್ತು ಕ್ಯಾಚ್ಗಳ ಮುಖಾಂತರ ಪ್ರಸಿದ್ಧಿಯಾಗಿರುವಂತ ಕೊಂಡಗುಳಿ ತಂಡ. ಶಬಾಷ್, ಹೌದು ಹುಲಿಯ. ಸ್ವಲ್ಪ ಮುಂದಿನ ಸರ್ದು ಬಿಡ್ರಿ ನೀವಿಬ್ರು, ಶರಣು ಮತ್ತು ಮೈಲಾರಿ. ಹಾ, ನಾನು ಕಣ್ ಮುಂದೆ ನಿಂತಿರಲ್ಲ.
ಅತ್ಯುತ್ತಮವಾದ ಆಟವನ್ನು ಪ್ರದರ್ಶನ ಮಾಡುತ್ತಿರುವಂತಹ ಕೊಂಡಗುಳಿ ತಂಡ ಅಷ್ಟೇ ನಿಖರವಾಗಿ ಪ್ರತ್ಯುತ್ತರವನ್ನು ಕೊಡುತ್ತಿದ್ದಾರೆ ವಡ್ಡೋಡಗಿ ಗ್ರಾಮದ ಯುವಕರು. ಬಳತನಾಯ್ತು ಜೀರೋ ಎಂಟು ಗ್ರೌಂಡ್ ಬಿಟ್ಟು ಆಚೆ ಈಚೆ ಹೋಗಲ್ಲ ನೋಡಿ, ಅಷ್ಟು ಚಂದ ಆಟ ಆಡ್ಲಕತ್ತಾನವ ವಡ್ಡೋಡಿಗೆ ಹುಡುಗ.
ತೋರ್ ತೋರ.
ಅದೇನ್ ತಗೊಳಕ್ ಸಣ್ಣ ಕೂಸನ್ರಿ, ಬಗಲ ಕತ್ಕೊಳಂಗದ. ಹೊತ್ಕೊಂಡೇ ಬಿಟ್ರಲ್ಲ, ಹೊತ್ಕೊಂಡೇ ಬಿಟ್ರಲ್ಲ, ಏನು ನಮ್ಮ ಮಂತ್ರ ಮಾಡ್ಕೊಂಬಂದ ಏನು?
ತೋದ ತೋ ಪಾಡ
ಅತ್ಯುತ್ತಮವಾದಂತ ರೇಡು, ಅತ್ಯುತ್ತಮವಾದಂತ ಕ್ಯಾಚು.
ತೋದ ಪಾಡ ತೋಗ್ಬಿಡ್ಬೇಕು.
ಪವನ್ ಕುಮಾರ್ ಹದಿನೇಳು ನಂಬರ್. ಎಷ್ಟಾಗೆ ಉದಯ? ಐದು ಹದಿನೇಳು. ಹದಿನೇಳು ಕೊಂಡಗುಳಿ, ಐದು ವಡ್ಡೋಡಿಗೆ.
ಏ ಮುಜೋಣ, ಏ ಮುಜೋಣ,
ಅಜಗಜ ಅಂತರ ವ್ಯತ್ಯಾಸ.
ಮುಜೋಣ, ಅವಂಗ ಹಾಕ್ ರೈಡ. ಏಯ್ ಚಾಂಪಿಯನ್ ಸಿಗ್ತಾರ.
ಇರ್ಲಿ, ಅವಸರ ಮಾಡಬೇಡ್ರಿ. Zero seven Jagadish.